ಬಟ್ ನನ್ನ ಮಗಳನ್ನ ನನಗೆ ಆ ಅಮ್ಮನ ಜೊತೆಯಲ್ಲಿ ಇರುವಂಥದ್ದು ಒಂದು ದಿನ ಕಾಣ್ತೀನಲ್ಲ, ಅದು ಭಾಳ ಖುಷಿ ಕೊಡೋವಂಥ ದಿನ ಆಗೋಯ್ತು ನನಗೆ.
ಹ್ಮ್ ಹ್ಮ್
ಭಾಳ ಖುಷಿ ಆಯಿತು.
ಹ್ಮ್
ಆ ಖುಷಿ ತಡ್ಕೊಳ್ಳಾರ್ದೆ ಏನು ಮಾಡಲಿ ಅಂದ್ಬಿಟ್ಟು ಅಪ್ಕೊಂಬಿಟ್ಟೆ.
ಹ್ಮ್
ಯಾಕಂದರೆ ಅದು ತಕ್ಷಣ ಏನೂ ತೋಚಲ್ವಲ್ಲ, ಅಪ್ಕೊಂಡೆ, ಮುತ್ತು ಕೊಟ್ಟೆ.
ಹೌದು. ಹ್ಮ್
ಮತ್ತು ಅದನ್ನು ಹಾಕೋ ಹಾಕೋ ಅಂತ ಬೇರೆ ಹಠ ಒಂದೇ ಸಲ.
ಹ್ಮ್
ಅದು ಹಾಕ್ಕೊಂಡು ನೋಡಿದೆ, ನನಗೆ ಓ ಚೆನ್ನಾಗಿದೆ, ಅದು ವೈಟ್ ಸ್ಟೋನಲ್ಲ, ತುಂಬ ಖುಷಿ ಆಯಿತು.
ಹ್ಮ್ ಹ್ಮ್
ಆ ಸೈಜ್ ನನ್ನ ಹತ್ರ ಇದೆ, ಇಲ್ಲ ಅಂತಲ್ಲ, ಬಟ್ ಅವಳು ತಂದಿರೋ ಸೈಜ್ ನನ್ನ ಹತ್ರ ಇರಲಿಲ್ಲ.
ಹ್ಮ್ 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 ಹ್ಮ್
ಸೊ ಎಷ್ಟು ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದಾಳೆ, ಆರಿಸಿದ್ದಾಳೆ ಅಂತ ಭಾಳ ಖುಷಿ ಆಯಿತು ನನಗೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಬ್ಬ ಮ ಹೆಣ್ಮಗಳಿಗೆ ತಾಯಿ ಬಗ್ಗೆ ಆ ಪ್ರೀತಿ ಇದೆಯಲ್ಲ, ಆ ಪ್ರೀತಿ ಹೋಗಲ್ಲ, ಖಂಡಿತ ಯಾವುದೇ ಕಾರಣಕ್ಕೂ ಹೋಗಲ್ಲ.
ಹ್ಮ್ ಹ್ಮ್ ಹೌದು, ಯಾವತ್ತೂ ಹ್ಮ್
ಎಷ್ಟೋ ಮನೆಯ ಮೇಲೆ ಜಗಳ ಆಡ್ತಾರೆ, ಮಾತಾಡ್ತಾರೆ, ಇದೆಲ್ಲರ ಮನೇಲಿ ನಡೆಯುತ್ತೆ.
ಹ್ಮ್ ಹ್ಮ್
ತುಂಬ ಮುದ್ದಾಗೆ ಪ್ರೀತಿಯಿಂದ ಪ್ರೀತಿನೇ ಇಟ್ಕೊಂಡಿರಲ್ಲ ತಾಯಿ ಮಕ್ಕಳು, ಅದೇ ಥರನೇ ಇರುತ್ತೆ.
ಹೌದು ಹ್ಮ್
ನಮ್ಮ ಮನೇಲೂ ಸಂದರ್ಭ ಬರುತ್ತೆ, ಸಂದರ್ಭ ಬಂದಾಗ ನಾನು ಜಗಳ ಆಡ್ತೀನಿ, ಬೈತೀನಿ.
ಹ್ಮ್ ಹ್ಮ್ ಹ್ಮ್
ಮಗು ವಿಷಯದಲ್ಲಿ ಏನೋ ಬಿದ್ದೋಗ್ತಾನೆ, ಏನೋ ನೀನು ಸರಿಯಾಗಿ ನೋಡ್ಕೊಂಡಿಲ್ಲ, ನೀನು ಹಿಂದೆ ಹೋಗಿಲ್ಲ, ಆ ಥರ ಮಾತುಗಳು ಬರುತ್ತಲ್ಲ ಸಣ್ಣ ಪುಟ್ಟದ್ದು, ಆ ಥರ ಎಲ್ಲ ಜಗಳ ಆಗತ್ತೆ.
ಹ್ಮ್ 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 ಹೌದು. ಯಾರೋ ಅದು ಕಾಮನ್ ಆಕ್ಚುಲಿ. ಅಮ್ಮಂದ್ರ ಮೇಲೆ ಬ್ಲೇಮ್ ಮಾಡ್ಬಿಡ್ತೀವಿ, ನೀನ್ ಯಾಕೆ ಹೋಗಿಲ್ಲ, ಬಿದ್ರೆ ನೀನ್ ಹೋಗಿಲ್ಲ ಅಂತ ಹೇಳ್ಬಿಟ್ಟು. ಅದೆಲ್ಲ ಎಕ್ಸ್ಪೀರಿಯನ್ಸ್ ನಿಮ್ಗೂ ಆಗಿದ್ಯಾ?
ಆಗಿದೆ.
ಅದ್ರ ಬಗ್ಗೆ ಹೇಳೋದಾದ್ರೆ ಮ್ಯಾಮ್.
ಹೌದೌದು, ನಿನಗೆ ತಾನೇ ನೀನು ನೋಡ್ಕೊತ ಬಿಟ್ಟು ಒಂದೆರಡು ನಿಮಿಷ ಹೋಗಿ ಬರೋದ್ರೊಳಗೆ ಅವ್ನು ನೋಡು ಕಾಲು ಏಟು ತೆಗೆಸ್ಕೊಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಮ್ಮ ಅಂತ ಅವನು ಕಿರ್ಚಿದಾಗ ಆ ಕರುಳು ನೋಡಿ ಅವಳಿಗೆ ಹೆಂಗಾಗತ್ತೆ, ಓಡ್ ಬರ್ತಾಳಲ್ಲ, ಅದೇ ತಾಯಿ ಅನ್ನೋದು.
ಹಾ ಹೌದು. ಹಾ ಹೌದು.
ಆ ತಾಯಿ ಕರುಳು ಎಷ್ಟು ಮಟ್ಟಿಗೆ ನಮ್ಮನ್ನು ಒಂದು ಎಳೆಯುತ್ತೆ, ಸೆಳೆತ.
ಹ್ಮ್ ಹ್ಮ್
ಆ ಸೆಳೆತ ಎಳೆದಾಗ ಬಂದು ನನ್ನ ಹತ್ರ ಗಲಾಟೆ, ಏ ನಾನು ನೋಡ್ಕೊಂಡೆ ಕಣೆ, ಅವ್ನು ಇಲ್ಲೇ ಕೂತ್, ಅವ್ನು ಬೇರೆ ಎರಡು ನಿಮಿಷ ಸುಮ್ಮನೆ ಕೂತ್ಕೊಳ್ಳಲ್ಲ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಎಷ್ಟು ಫಾಸ್ಟ್ ಅಂತಂದರೆ ನೀವು ಹಿಂಗೆ ತಿರುಗಿ ಹಿಂಗೆ ತಿರುಗೋದ್ರೊಳಗೆ ಅಲ್ಲೆಲ್ಲೋ ಓಡೋಗಿರ್ತಾನೆ, ಅವ್ನು ಹಿಡಿಯೋಕೆ ಸಾಧ್ಯ ಇಲ್ಲ, ತಾ ಅವಳ ಕೈಗೂ ಆಗೋದಿಲ್ಲ, ಹೇಳ್ತಿರ್ತಾಳೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಒಂದು ಆ್ಯಕ್ಟಿವ್ ಆಗಿದ್ದಾನೆ ಅವನು.
ಹ್ಮ್ ಹ್ಮ್
ಸೊ ಹಾಗಾಗಿ ಹೇಳೋದಿಲ್ಲನೇ ನಾನು ನೋಡ್ತಾ ಇದ್ದೆ ಮೇಘ ಹಂಗೆ ಹಿಂಗೆ ಅಂದಾಗ ಆ ಥರ ಬರುತ್ತೆ ಮಾತುಗಳು, ಮಾತುಗಳು ಬರುತ್ತೆ ಹೋಗುತ್ತೆ.
ಹ್ಮ್ ಹ್ಮ್ ಹೌದು ಹೌದು.
ಆ ಪ್ರೀತಿ ಮಾತ್ರ ತಪ್ಪಲ್ಲ, ಆ ಪ್ರೀತಿ ಸದಾ ಇರುತ್ತೆ.
ಹ್ಮ್ ಹ್ಮ್
ಆ ಪ್ರೀತಿ, ಆ ವಿಶ್ವಾಸ ಅವಳಿಗೆ ಅವತ್ತು ಆ ನೆನಪು ಬಂದು ಹೋಗಿ ಅಮ್ಮನಿಗೆ ಕೊಡಲೇಬೇಕು ಅಂತ ಹೋಗಿ ತೊಗೊಂಬಂದು ಕೊಟ್ಲಲ್ಲ, ಅದರಷ್ಟು ಆನಂದ ನನ್ನ ಜೀವನದಲ್ಲಿ ಮರೆಯೋಕ್ಕಾಗಲ್ಲ.
ಹ್ಮ್ ಹ್ಮ್ ಓಕೆ.
ನಾನು ಏನೇ ಕೊಟ್ಟಿದ್ರು ಅವಳು ತಂದಿದ್ದು ಕೊಟ್ಟಿದ್ದು ಸಂತೋಷ ಇದೆಯಲ್ಲ, ತೃಪ್ತಿ ಆಯಿತು, ಭಾಳ ತೃಪ್ತಿ ಆಗೋಯ್ತು ನನಗೆ.
ಹ್ಮ್ ಹ್ಮ್ ಓಕೆ ಓಕೆ ಮ್ಯಾಮ್, ಎಲ್ರಿಗೂ ಆಸೆ ಇರುತ್ತೆ ಏನಪ್ಪಾ ಅಂತ ಹೇಳಿದ್ರೆ, ನಂಗೆ ಕೇಳೋಗ್ಲೂ ಗೂಸ್ ಬಂಪ್ಸ್ ಬರ್ತಾ ಇದೆ. ನನ್ನ ಮಗ, ನನ್ನ ಮಗಳು, ಅಳಿಯ ಎಲ್ಲ ಇರಬೇಕು, ಮನೆಗೆ ಬರ್ತಾ ಇರಬೇಕು, ಗೆಟ್ ಟುಗೆದರ್ ಮಾಡ್ಬೇಕು, ನಾವು ಎಲ್ಲರೂ ಹೋಗ್ಬೇಕು, ಆಚೆ ಹೋಗ್ಬೇಕು, ಇವೆಲ್ಲ ಒಂದು ಆಸೆ ಇದ್ದೇ ಇರುತ್ತೆ. ಬಟ್ ಈಗ ಅವರೆಲ್ಲನೂ ಒಂದು ಲೆವೆಲ್ಗೆ ಮಗನಿಗೋಸ್ಕರ ಏನೇ ನೋವಿದ್ರು ಕೂಡ ನನ್ನ ಸೈಡಿಗೆ ಇಟ್ಟು, ನನ್ನ ನನ್ನ ಮಗ ಇದ್ದಾನೆ, ಅವನಿಗೋಸ್ಕರ ನಾನು ಬದಲಾಗಬೇಕು, ನಾನು ಏನೋ ಒಂದು ಮಾಡಬೇಕು ಅಂತೇಳಿ ಸಿನಿಮಾಗಳ ಜೊತೆ ಈ ಥರ ಯೂಟ್ಯೂಬ್ ಮಾಡಿಕೊಂಡು ಏನೋ ಒಂದು ರೀತಿಯಲ್ಲಿ ಲೈಫ್ ಅವ್ರದ್ದು ಒಂದು ಖುಷಿ ಖುಷಿಯಾಗಿ ಕಳೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಿಜಕ್ಕೂ ಅವ್ರ ನೋವು ಏನಂತ ನಿಮ್ಗೆ ಅರ್ಥ ಆಗಿರುತ್ತೆ. ಹೇಗಿರ್ತಾರೆ ಮ್ಯಾಮ್, ನಿಜಕ್ಕೂ ಹೇಗಿರ್ತಾರೆ ಅವರು?
ನೀವು ಹೇಳಿದ್ದು ಖಂಡಿತವಾಗ್ಲೂ ಆ ತಾಯಿತನ ಅನ್ನೋದು ನೋಡಿ ಯಾವ ರೀತಿ ಇದೆ ಅನ್ನೋದಕ್ಕೆ ಸಾಕ್ಷಿ ನನ್ನ ತಾಯಿತನ. ನಾನು ನಿಮಗೆ ಹೇಳಿದೆ ಯಾವ ಥರ ನೋವಿದೆ, ಯಾವ ಥರ ಒಂದು ಪ್ರೀತಿ ಇರುತ್ತೆ, ಆ ಕರುಳು ಅನ್ನೋದು ಎಷ್ಟು ನಮಗೆ ಕೀಳುತ್ತೆ ಮನಸ್ಸಿಗೆ, ಅದೆಲ್ಲ ಆಗುತ್ತಲ್ಲ. ಈಗ ಅವಳು ಒಂದು ತಾಯಿಯಾಗಿದ್ದಾಳಲ್ಲ, ಅವಳಿಗೂ ಅನಿಸುತ್ತಲ್ಲ ತನ್ನ ಮಗು, ಹೇಳಿದ್ನಲ್ಲ ಎಕ್ಸಾಂಪಲ್, ಬಿದ್ದರೆ ಅಮ್ಮ ಅಂದಿದ ತಕ್ಷಣ ಅವಳಿಗೆ ಎಲ್ಲೆಲ್ಲೋ ಇದ್ದಂಗೆ ಓಡಿ ಬರ್ತಾಳೆ, ಆ ಥರ ಅದು. ಈಗ ಏನಾಗಿದೆ, ಅವಳು ಈಗ ಎಲ್ರಿಗೂ ಅಷ್ಟೇ ಬ್ಯಾಚುಲರ್ಸ್ ಅಂತ ಇದ್ದಾಗ ಅವ್ರ ಆಸೆ ಆಕಾಂಕ್ಷೆ ಎಲ್ಲೋ ಹೋಗ್ಬೇಕು, ದಿಢೀರಂತ ಯಾರೋ ಫ್ರೆಂಡ್ಸ್ ಹುಡುಗಿರು ಫೋನ್ ಮಾಡ್ತಾರೆ, ಹಾಂ ಹೋಗು ಬಾ, ಇದೆಲ್ಲ ನಡೆಯುತ್ತೆ ಸಹಜ. ಎಲ್ಲೋ ಒಂದು ಪಾರ್ಟಿಗೆ ಹೋಗ್ಬೇಕಾ, ಹೋಗು ಬಾ ಸಹಜ. ಒಂದು ಡ್ರೆಸ್ ಬೇಕಾ, ಹೋಗ್ತಾರೆ ತೊಗೊಂಬರ್ತಾರೆ. ಈಗ ಅದಾಗಲ್ಲ, ಒಂದು ಟೈಮ್ ಕೀಪಪ್ ಮಾಡಬೇಕಾಗತ್ತೆ. ಅವನ ಊಟದ ಟೈಮು, ಅವನ ನಿದ್ದೆ ಟೈಮು, ಅವನ ಆಟದ ಟೈಮು, ಇದಷ್ಟು ತಾಯಿ ಅದೊಳ್ಳು ನೋಡ್ಕೊಬೇಕು, ಆಯಿತಾ. ನಾವು ಎಷ್ಟೇ ನೋಡಿದ್ರು ಏನಾಗುತ್ತೆ, ಅವಳಿಗೂ ತನ್ನ ತಾಯಿಯಾಗಿ ತಾನು ನೋಡಿದಾಗ ಸಿಗುತ್ತಲ್ಲ ತೃಪ್ತಿ, ಅದು ಸಿಗಲ್ಲ ಇಲ್ಲ ಅಂದರೆ. ಸೊ ಹಾಗಾಗಿ ಅವಳು ಸಮಯ ಸಾಕಷ್ಟು ಮಗುಗೆ ಕೊಟ್ಟಿದ್ದಾಳೆ. ಅವಳು ಏನೋ ಒಂದು ಬ್ಯಾಚುಲರ್ ಆಗಿದ್ದಾಗ ಯಾವ ರೀತಿ ಆ್ಯಕ್ಟಿವ್ ಆಗಿ ಒಂಥರ ನಿಮಗೆ ಗೊತ್ತು ಗಲ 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 ಅಂತಿದ್ಲಲ್ಲ, ಅದೆಲ್ಲ ಕಡಿಮೆ ಆಗಿದೆ. ಮಗುಗೋಸ್ಕರ ಎಲ್ಲ ಟೈಮ್ ಸಹ ಇದು ಮಾಡ್ತಾಳಲ್ಲ, ಸ್ಪೆಂಡ್ ಮಾಡ್ತಾಳಲ್ಲ, ಹಾಗಾಗಿ ಅದೇ ಎಲ್ಲ ಸ್ವಲ್ಪ ಎಲ್ಲನೂ ಕಟ್ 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 ಕಟ್ಟೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.